Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ teacher transfer ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೊಬೈಲ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಿ ಅದನ್ನು ಹೇಗೆ ಪ್ರಿಂಟ್ ಪಡೆಯೋದು, ಅಂದರೆ ಪಿ ಡಿ ಎಫ್ ಫೈಲನ್ನು ಹೇಗೆ ನಾವು ಪಡೆಯುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ ಸರ್ಚ್ ಬಾರಲ್ಲಿ ಇ ಇ ಡಿ ಎಸ್ ಅಂತೇಳಿ ಟೈಪ್ ಮಾಡಿ. E E D S login ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. E E D S login ಅಂತೇಳಿ ಈ ವೆಬ್ ಲಿಂಕ್ ಇರ್ತದೆ, ಆ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾವು ನೋಡ್ಬೋದು ಎಂಪ್ಲಾಯಿ ಡಾಟಾ ಸಿಸ್ಟಮ್, ಇಲ್ಲಿ ಆಫೀಸ್ ಅಂತ ಹೇಳಿರ್ತದೆ. ಎಂಪ್ಲಾಯಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ user name K G D ನಂಬರನ್ನು ಹಾಕಿ, ಹಾಗೆ ಪಾಸ್ವರ್ಡನ್ನು ಈ ಹಿಂದೆ ಸೆಟ್ ಮಾಡ್ಕೊಂಡಿರ್ತಕ್ಕಂಥ ಪಾಸ್ವರ್ಡನ್ನು ಹಾಕಿ, ಹಾಗೆಯೇ ಇಲ್ಲಿರ್ತಕ್ಕಂಥ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ನಿಮಗೇನಾದರೂ ಪಾಸ್ವರ್ಡ್ ಮರ್ತೋಗಿದ್ರೆ ಇಲ್ಲಿ ಫರ್ಗಟ್ ಪಾಸ್ವರ್ಡನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಕೆ ಜೆ ಡಿ ನಂಬರನ್ನು ಹಾಕಿ, user name K G D number, ಆನಂತರ ಒ ಟಿ ಪಿಯನ್ನು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಕಳಿಸಲಾಗ್ತದೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ಪಾಸ್ವರ್ಡನ್ನು ರೀಸೆಟ್ ಮಾಡಿಕೊಂಡು ಲಾಗಿನ್ ಆಗಿ. ಸ್ನೇಹಿತರೆ, ನಾವೀಗ ರೀಸೆಟ್ ಮಾಡ್ಕೊಂಡಿದ್ದೇವೆ, ಪಾಸ್ವರ್ಡನ್ನು ಎಂಟ್ರಿ ಮಾಡಿದ್ದೇವೆ, ಹಾಗೆ ಕ್ಯಾಪ್ಚನ್ನು ಎಂಟ್ರಿ ಮಾಡಿದ್ದೇವೆ. ಈಗ ಲಾಗಿನ್ ಆಗ್ತಾ ಇದ್ದೇವೆ. ಓಕೆ, ನಾವೀಗ ಲಾಗಿನ್ ಆಗಿದ್ದೇವೆ, ನೋಡ್ಬೋದು ನಮ್ಮ ಡೀಟೇಲ್ಸ್ ಎಲ್ಲ ಬಂದಿರ್ತದೆ. ಓಕೆ, ಇಲ್ಲಿ ಟ್ರಾನ್ಸ್ಫರಿಗೆ ಸಂಬಂಧಪಟ್ಟಂತೆ ಮ್ಯೂಚುವಲ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತೇಳಿದೆ, ಹಾಗೆಯೇ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತೇಳಿದೆ. ನೀವು ಯಾವುದನ್ನು ಅಪ್ಲಿಕೇಶನ್ ಹಾಕಬೇಕು ಈಗಾಗಲೇ ಹಾಕಿರ್ತೀರ ಅಥವಾ ಹೇಗೆ ಹಾಕೋದು ಅಂತೇಳಿ ಕ್ವಿಕ್ಕಾಗಿ ನೋಡೋದಾದರೆ, ರಿಕ್ವೆಸ್ಟ್ ಆದರೆ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತೇಳಿ ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಮ್ಮ ಡೀಟೇಲ್ಸ್ ಇಲ್ಲಿ ಓಪನ್ ಆಗ್ತದೆ, ಪ್ರತಿಯೊಂದು ಮಾಹಿತಿ ಬಂದಿರ್ತದೆ. ನಾವು ಯಾವುದೂ ಎಡಿಟ್ ಮಾಡ್ತಕ್ಕಂಥ ಅಗತ್ಯತೆ ಇರೋದಿಲ್ಲ, ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಮೆರಿಟಿಯಲ್ ಸ್ಟೇಟಸ್ ಅಂತೇಳಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಮ್ಯಾರಿಡ್ ಅನ್ಮ್ಯಾರಿಡ್ ಅದನ್ನು ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೆದರ್ ಸ್ಪೌಸ್ ವರ್ಕಿಂಗ್ ಅಂತಿದೆ, ಎಸ್ ಅಥವಾ ನೋ, ನಿಮಗೆ ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಇಲ್ಲಿ ಹಾಕಿ. ನೆಕ್ಸ್ಟು ಅವ್ರ ನೇಮನ್ನು, ಸ್ಪೌಸ್ ನೇಮನ್ನು ಇಲ್ಲಿ ಹಾಕಿ. ನಿಮ್ಮ ಡೀಟೇಲ್ಸ್ ಎಲ್ಲ ಇಲ್ಲಿ ಬರ್ತದೆ. ಓಕೆ, ನಿಮ್ಮ ಪಾಯಿಂಟ್ಸ್ ಇರ್ಬೋದು. ಏನೇ ಟ್ರಾನ್ಸ್ಫರ್ ರಿಕ್ವೆಸ್ಟೆಡ್ ಫಾರ್ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ವಿತಿನ್ ಡಿಸ್ಟಿಕ್ ಇದೆ, ಔಟ್ ಆಫ್ ಡಿಸ್ಟಿಕ್ ಇದೆ, ಔಟ್ಸೈಡ್ ಡಿವಿಷನ್ ಇದೆ, ನಿಮಗೆ ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Next are you opting priority ಅಂತೇಳಿ ಇದೆ, ನೀವು ಪ್ರಿಯಾರಿಟಿ ಕೊಡೋದಿದ್ರೆ ಇಲ್ಲಿ ಎಸ್ ಅಂತೇಳಿ ಕ್ಲಿಕ್ ಮಾಡಿ. ಇಲ್ಲಿ ಸಾಕಷ್ಟು ಪ್ರಿಯಾರಿಟಿಗಳನ್ನು ನೋಡ್ಬೋದು, ಒಟ್ಟು ಐದು ಪ್ರಿಯಾರಿಟಿ ಕೊಡಲಿಕ್ಕೆ ಅವಕಾಶ ಇದೆ. ನೀವು ಅದಕ್ಕೆ ಸಂಬಂಧಪಟ್ಟಂತಹ ಆಪ್ಷನನ್ನು ಇಲ್ಲಿ ಎಸ್ ಅಂತೇಳಿ ಕ್ಲಿಕ್ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತಹ ಡಿಸ್ಟಿಕ್ ಸರ್ಜನಿಂದ ಪಡೆದಿರ್ತಕ್ಕಂಥ ಸರ್ಟಿಫಿಕೇಟನ್ನು ಇಲ್ಲಿ ಚೂಸ್ ಫೈಲ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕಾಗ್ತದೆ. ಯಾವುದೇ ಪ್ರಿಯಾರಿಟಿ ಇಲ್ಲ ಅಂದರೆ ನೀವು ಇಲ್ಲಿ ನೋ ಅಂತೇಳಿ ಕೊಡಿ, ಆಗ ಯಾವುದೇ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡ್ತಕ್ಕಂಥ ಅಗತ್ಯತೆ ಇರೋದಿಲ್ಲ. ನೆಕ್ಸ್ಟ್ ಇಲ್ಲಿ ಡಿಕ್ಲರೇಷನ್ ಇದೆ, ಈ ಒಂದು ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಇಲ್ಲಿ ಸೆಲೆಕ್ಟ್ ಆಗ್ತದೆ. ಕೆಳಗಡೆ ಇದೆ, ಇದನ್ನು ಕೂಡ ನೀವು ಸೆಲೆಕ್ಟ್ ಮಾಡಿ, ಎರಡು ರೈಟ್ ಮಾರ್ಕ್ ಬರಬೇಕು. ನಂತರ ಡ್ರಾಫ್ಟ್ ಸೇವ್ ಇದೆ, ಹಾಗೆಯೇ ಸಬ್ಮಿಟ್ ಇದೆ. ನೀವೇನಾದರೂ ಎಡಿಟ್ ಮಾಡೋದಿದ್ರೆ ಸೇವ್ ಡ್ರಾಫ್ಟ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ಸೇವ್ ಮಾಡಿಕೊಂಡು ಎಡಿಟ್ ಮಾಡಿ ಆನಂತರ ಫೈನಲ್ ಸಬ್ಮಿಟ್ ಮಾಡ್ಬೋದು. ಎಲ್ಲ ಸರಿಯಾಗಿದ್ದರೆ ನೀವು ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ.
ಒಂದು ಪಾಪಪ್ ಮೆಸೇಜನ್ನು ನೋಡ್ಬೋದು, ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ಮೇಲೆ ಯಾವುದೇ ರೀತಿ ಎಡಿಟ್ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ. ಸರಿಯಾಗಿದ್ದರೆ ಓಕೆ ಕೊಡಿ. Okay, do you want to submit ಅಂತೇಳಿ ಕೇಳ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ ನಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗ್ತದೆ. ಅಪ್ಲಿಕೇಶನ್ ಸಬ್ಮಿಟೆಡ್ ಅಂತೇಳಿ ಬರ್ತದೆ. ಓಕೆ, ಹಾಗೆಯೇ ಅಪ್ಲಿಕೇಶನ್ ನಂಬರ್ ಕೂಡ ಬರ್ತದೆ. ಸ್ನೇಹಿತರೆ, ಈಗ ಅಪ್ಲಿಕೇಶನನ್ನು ಹೇಗೆ ಪ್ರಿಂಟ್ ಪಡ್ಕೊಳ್ಳೋದು ಅಂದರೆ ಪಿ ಡಿ ಎಫ್ ಫೈಲನ್ನು ಹೇಗೆ ಪಡೆಯೋದು ಅಂತೇಳಿ ನೋಡೋದಾದರೆ, ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಈ ಮೂರು ಚುಕ್ಕಿಗಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ಸಾಕಷ್ಟು ಆಪ್ಷನ್ಗಳು ನೋಡ್ಬೋದು. ಹಾಗೆಯೇ ಕೆಳಗಡೆ ಸ್ಕ್ರಾಲ್ ಮಾಡಿ ಇಲ್ಲಿ ಶೇರ್ ಅಂತೇಳಿ ಬರ್ತದೆ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಶೇರ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಪ್ರಿಂಟ್ ಅಂತೇಳಿ ಒಂದು ಆಪ್ಷನ್ ಇರ್ತದೆ. ಬೇರೆ ಬೇರೆ ಮೊಬೈಲ್ಗಳಲ್ಲಿ ಬೇರೆ ಬೇರೆ ರೀತಿಯ ಆಪ್ಷನ್ ಬರ್ಬೋದು. ಒಟ್ಟು ಪ್ರಿಂಟ್ ಅಂತೇಳಿ ಒಂದು ಆಪ್ಷನ್ ಇರ್ತದೆ. ಈ ಪ್ರಿಂಟ್ ಆಪ್ಷನನ್ನು ನೀವು ಕ್ಲಿಕ್ ಮಾಡಿದ ತಕ್ಷಣವೇ ಈ ರೀತಿ ಪಿ ಡಿ ಎಫ್ ಅಂತೇಳಿ ಬರ್ತದೆ. Save as P D F ಅಂತೇಳಿ ನೀವು ಈ ಒಂದು ಅಪ್ಲಿಕೇಶನನ್ನು ಸೇವ್ ಮಾಡ್ಕೊಳ್ಳಿ. ಆನಂತರ ಅದನ್ನು ಪ್ರಿಂಟನ್ನು ಪಡ್ಕೊಳ್ಳಿ.